ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಅಂತೂ ಇಂತೂ ಧರ್ಮಸ್ಥಳದ ಹತ್ಯಾಕಾಂಡ, ಅತ್ಯಾಚಾರ ಎಲ್ಲ ಪ್ರಕರಣಗಳ ಬಗ್ಗೆ ತನಿಖೆ ನಡೆಸೋದಕ್ಕೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಸ್ ಐ ಟಿ ರಚಿಸಿ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಿದೆ. ಶಹಬಾಸ್ ಸಿದ್ದರಾಮಯ್ಯ, ಈ ಒಂದು ಕೃತ್ಯಕ್ಕಾಗಿ, ಈ ಒಂದು ಮಹತ್ವದ ತೀರ್ಮಾನಕ್ಕಾಗಿ ನಿಮಗೆ ಎಲ್ಲರೂ ಕೂಡ ಕೃತಜ್ಞತೆ, ಅಭಿನಂದನೆ ಎಲ್ಲವನ್ನ ಸಲ್ಲಿಸಬೇಕು. ನನ್ನನ್ನು ಸೇರಿದಂತೆ ಹಲವರಿಗೆ ನಮಗೆ ಅನುಮಾನಗಳಿತ್ತು, ಬೇರೆ ಬೇರೆ ರೀತಿಯ ಒತ್ತಡಕ್ಕೆ ಎಲ್ಲಿ ಸಿದ್ದರಾಮಯ್ಯನವರು ಮಣಿದು ಬಿಡ್ತಾರೆ ಅನ್ನೋದು. ಆದರೆ ಮಣಿಯಲಿಲ್ಲ. ತಾವು ದಿಟ್ಟ ತೀರ್ಮಾನವನ್ನು ತೆಗೆದುಕೊಂಡ್ರೆ ಇದು ಎರಡನೇ ದಿಟ್ಟ ತೀರ್ಮಾನ. ರೈತರ ಭೂಮಿಗೆ ಸಂಬಂಧಪಟ್ಟ ಹಾಗೆ ದೇವನಹಳ್ಳಿ ತಾಲೂಕಿಂದು ತಾವು ತೆಗೆದುಕೊಂಡಿದ್ದ ದಿಟ್ಟ ತೀರ್ಮಾನ ಇದು ಎರಡನೇ ದಿಟ್ಟ ತೀರ್ಮಾನ. ಇನ್ ಯಾರು ಮುಖ್ಯಮಂತ್ರಿ ಆಗಿದ್ರು ಕೂಡ ಇಂತಹ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ರು ಅಂತ ಯೋಚಿಸೋಕೋ ಸಾಧ್ಯ ಇಲ್ಲ. Thank you, thank you very much sir. Yes, ಇವತ್ತು ಈ ಒಂದು ಪ್ರಕಟಣೆ ಹೊರಗೆ ಬಿತ್ತು. ಸೊ ನಾಲ್ವರು I P S ಅಧಿಕಾರಿಗಳನ್ನ ಈ ಎಸ್ ಐ ಟಿ ತಂಡ ಒಳಗೊಂಡಿದೆ. ಪ್ರಣವ್ ಮೊಹಂತಿ ಅವರು I P S ಅವರು ಈ ತಂಡದ ನೇತೃತ್ವವನ್ನ ವಹಿಸ್ತಿದ್ದಾರೆ. ನಾಲ್ವರು ಈ ತಂಡದಲ್ಲಿದ್ದಾರೆ. ಸೊ ಇಡೀ ಈ ತಂಡ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಪ್ರಧಾನ ಕಚೇರಿ ಏನಿದೆ ಅಲ್ಲಿಂದ ಕಾರ್ಯನಿರ್ವಹಿಸುತ್ತೆ. ಸೊ ಇವರಿಗೆ ಬೇಕಾದಂಥ ಸಿಬ್ಬಂದಿ ಏನಿದ್ದಾರೆ ಎಲ್ಲವನ್ನ ಒದಗಿಸಲಾಗುವುದು ಅಂತ ಹೇಳಿ ಅಧಿಕೃತ ಪ್ರಕಟಣೆ ಆ, ತಿಳಿಸಿದೆ. ಅದರಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಸಂಬಂಧಿತ ವಿಭಾಗಗಳ ಅಡಿಯಲ್ಲಿ ದಾಖಲಾಗಿರುವ ಅಪರಾಧ ಮತ್ತು ಕರ್ನಾಟಕದಾದ್ಯಂತ ಇತರ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವ ದಾಖಲಾಗಿರುವ ಎಲ್ಲ ಎಲ್ಲ ಇತರ ಕ್ರಿಮಿನಲ್ ಪ್ರಕರಣಗಳನ್ನು ತನಿಖೆ ಮಾಡಲು ವಿಶೇಷ ತನಿಖಾ ತಂಡವನ್ನು ರಚಿಸುವುದು ಸೂಕ್ತ. ಆ ಕಾರಣದಲ್ಲಿ ನಾವು ರಚಿಸಿದ್ದೀವಿ ಅಂತ ಕೂಡ ಈ ಒಂದು ಯು ಸಿ that ಸರ್ಕಾರದ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಸೊ ಧರ್ಮಸ್ಥಳ ದೇಗುಲದಲ್ಲಿ ಏನು ಸ್ವಚ್ಛತಾ ಕಾರ್ಯ ಮಾಡಿಕೊಂಡಿದ್ದ ವ್ಯಕ್ತಿ ನೂರಾರು ಅಪರಿಚಿತ ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ರು. ಈ ಸಂಬಂಧದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಅಡಿಯಲ್ಲಿ ಅವರು ಯು ಸಿ ಹೇಳಿಕೆಯನ್ನು ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿದ್ರು. ಇದೆಲ್ಲ ಗೊತ್ತು. ಅದಾದ ಮೇಲೆ ಹಲವು ರೀತಿಯ ಬೆಳವಣಿಗೆಗಳು ನಡೆದು ಈ ಈ ಒಂದು ತನಿಖೆ ನ್ಯಾಯಬದ್ಧವಾಗಿ ನಡೀತಾ ಇಲ್ವಾ ಅನ್ನೋ ಅನುಮಾನ ಎಲ್ಲರಿಗೂ ಪ್ರಾರಂಭ ಆಗಿತ್ತು. ಯಾಕೆಂದ್ರೆ ಆ ವಿಚಾರಣೆಯ ರೀತಿ, ಆ ವಿಚಾರಣೆ ನಡೆಸಿದ ಅಧಿಕಾರಿ ಇನ್ನು ಚಿಕ್ಕ ವಯಸ್ಸಿನವರೇ, ಅವರಿಗಿಂತಹ ಪ್ರಕರಣ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ ಅನ್ನೋದು ಒಂದು. ಎರಡನೇದು, ಅವರು ಯಾರು ಈ ಸಾಕ್ಷ್ಯವನ್ನ ನೀಡೋದಕ್ಕೆ ಮುಂದೆ ಬಂದಿದ್ರೋ ಅವರಿಗೆ ರಕ್ಷಣೆಯನ್ನು ನೀಡುವುದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಕಾರಣಗಳನ್ನ ನೀಡದಂತೆ ಕಾಣ್ತಾ ಇತ್ತು. ಅದರಿಂದ ಕೆಲವು ಡಿಸ್ಟರ್ಬಿಂಗ್ ಆದ ಕೆಲವು ಅಂಶಗಳು ಹೊರಗಡೆ ಬಂದಿತ್ತು. ಪೊಲೀಸರು ಆ ವ್ಯಕ್ತಿಯ ಬಳಿ ಎಲ್ಲಿ ಹೋತಿದ್ಯಾ ನಮಗ್ ಮೊದಲು ಹೇಳು ಅಂತ. ಸೊ ಆಘಾತ ಆಗಿದ್ದು ಯಾಕು ಅಂತಂದ್ರೆ, ಆ ವ್ಯಕ್ತಿ ಏನಾದ್ರೂ ಆ ಜಾಗವನ್ನ ಹೇಳಿದ್ರೆ ಆ ಜಾಗವನ್ನ ಅಗೆದು ಅಲ್ಲಿರುವ ಅಸ್ಥಿಪಂಜರಗಳನ್ನ ತೆಗೆದು ಇನ್ನೊಂದೆಡೆ ಸಾಗಿಸಬಹುದಾಗಿತ್ತು. ಈ ಅನುಮಾನ ಕೂಡ ಬಂದಿತ್ತು. ಆದ್ರೆ ಇಂತಹ ಒಂದು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಬಹಳ ಮುಖ್ಯವಾಗಿ ನಾವು ನಮ್ಮ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಒಂದ್ಸಲ ಹ್ಯಾಟ್ಸಪ್ ಅಂತ ಹೇಳಿ ನಾನು ಹಲವು ಸಂದರ್ಭಗಳಲ್ಲಿ ಮಾಧ್ಯಮಗಳ ಬಗ್ಗೆ ಮಾತಾಡ್ತೇನೆ. ಗೋಧಿ ಮೀಡಿಯಾ, ಮೋದಿ ಮೀಡಿಯಾ ಇವುಗಳ ನಡುವೆ ಕೂಡ ಸೊ ನ್ಯೂಸ್ ಏಟೀನ್ ಬಹಳ ಪ್ರಮುಖವಾಗಿ ಇದನ್ನ ಸುದ್ದಿಯನ್ನು ತೆಗೆದುಕೊಡ್ತು. ಹಾಗೆಯೇ ಇಂಡಿಯಾ ಟುಡೇ ಕೂಡ ರಾಷ್ಟ್ರ ಮಟ್ಟದಲ್ಲಿ ಇದು ಯಾವ ರೀತಿ ಪ್ರಚಾರ ಆಗೋಯ್ತು ಅಂತಂದ್ರೆ ಎಲ್ಲ ಕಡೆಯಿಂದ ಒತ್ತಡ ಬಿಲ್ಡಾಗ್ತಾ ಹೋಯ್ತು. ಅದ್ರ ಜೊತೆಗೆ ಕೇರಳದ ಮಾಧ್ಯಮಗಳು, ಕೇರಳದಲ್ಲಿ ಬಹಳ ಮುಖ್ಯವಾಗಿ ಹೆಚ್ಚಿನ ಪ್ರಚಾರ ಇತ್ತು. ಅದರ ಜೊತೆಗೆ ಇದು ಸುಪ್ರೀಂ ಕೋರ್ಟ್ ವಕೀಲರಾಗಿರುವ ಧನಂಜಯ್ ಅವರು ಅವರು ಕೂಡ ಈ ಪ್ರಕರಣವನ್ನು ತೆಗೆದುಕೊಂಡು at any cost will to ಇದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ಮುಗಿಸ್ಲೇ ತಲುಪಿಸ್ಲೇಬೇಕು ಅಂತ ನಿಂತ್ಕೊಂಡಿದ್ರು. ಅದರ ಜೊತೆಗೆ ಮಹಿಳಾ ಆಯೋಗ ನಾಗಲಕ್ಷ್ಮಿ ಚೌಧರಿ ಅವರೊಂದು ಪತ್ರವನ್ನ ಬರೆದು ಎಸ್ ಐ ಟಿ ತನಿಖೆ ಮಾಡಲೇಬೇಕು ಅಂತ ಅಂದರು. ದ್ವಾರಕಾನಾಥ್ ಅವರು, ನಮ್ಮ ಗೋಪಾಲ್ ಗೌಡರು ನಿವೃತ್ತಿ ನ್ಯಾಯಮೂರ್ತಿಗಳು, ಇವರು ಎಲ್ಲ ಸೇರಿ ಒತ್ತಡ ಹೇರಿದಾಗ ಎಸ್ ಸರ್ಕಾರ ಏನೋ ಮಾಡ್ಬೋದು. ಆದ್ರೆ ಎರಡು ದಿನಗಳಿಂದ ಮುಖ್ಯಮಂತ್ರಿಗಳು ನೀಡಿದ ಹೇಳಿಕೆ ಶಾಕಿಂಗ್ ಆಗಿತ್ತು. ಯಾರೋ ಹೇಳಿದ್ರು ಅಂತ ಹೇಳಿ ಮಾಡಕ್ಕಾಗತ್ತಾ ಅಂದಾಗ ನನಗಂತೂ ತೀವ್ರ ರೂಪದ ಆಘಾತ ಆಗೋಯ್ತು. ಯಾಕೆ ಸಿದ್ದರಾಮಯ್ಯನವರು ಹೀಗೆ ಹೇಳ್ತಿದ್ದಾರೆ, ಯಾವ್ದು ಒತ್ತಡ ಇದೆಯಾ? ಈ ಒತ್ತಡದ ಅನುಮಾನಗಳಿವೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಜನ ವೀರೇಂದ್ರ ಹೆಗಡೆಯವರ ಅಭಿಮಾನಿಗಳಿದ್ದಾರೆ. ಸಿ ಹೋಗಿ ಅವರ ಸಿ ಪಕ್ಕದಲ್ಲಿ ಕೂತ್ಕೊಳ್ಳೋದ್ರಲ್ಲಿ ನೆಲದಲ್ಲಿ ಕೂತು ಬಂದವರಿದ್ದಾರೆ. ಸೊ ಹೋಮ್ ಮಿನಿಸ್ಟರ್ ಬಗ್ಗೆ ನನಗೆ ಬಹಳ ಅನುಮಾನ ಆಯ್ತು. ಯಾಕಂದ್ರೆ ಅವ್ರು ಇತ್ತೀಚಿನ ದಿನಗಳಂತೂ ಹೆಚ್ಚು ಧರ್ಮಿಷ್ಠರಾಗ್ತಾ ಧರ್ಮಸ್ಥಳಕ್ಕೆ ನಡೆದುಕೊಳ್ತಾ ವೀರೇಂದ್ರ ಹೆಗಡೆಯವರೇ ಧರ್ಮದ ಅವತಾರ ಅನ್ನೋ ರೀತಿಯಲ್ಲಿದ್ದರು. ಶಾಕಿಂಗ್. ಸೊ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಎಟ್ ಎನಿ ಕಾಸ್ಟ್ ನಾನು ಧರ್ಮಸ್ಥಳವನ್ನ ನಾವು ರಕ್ಷಣೆ ಮಾಡ್ತೀವಿ ಅನ್ನೋ ರೀತಿ ಮಾತನಾಡೋಕೆ ಮಾಡಿದ್ರು. ಎಲ್ಲ ಇಡೀ ಪ್ರಕರಣ ಹಾಕ್ಲಾಕ್ ಮುಳುಗೇ ಹೋಗುತ್ತೆ ಅಂತ ಅನಿಸಿತ್ತು ನನಗೆ, ಆತಂಕ ಆಗಿತ್ತು. ಆದ್ರೆ ಈ ಒತ್ತಡ ಅನ್ನೋದಿದೆಯಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇದು ತೆಗೆದುಕೊಂಡ ನಿಲ ತಿರುವುಗಳಿವೆ, ಅದು ಮಾಧ್ಯಮಗಳು ಬಹಳ ಅದ್ಭುತವಾದ ಕೆಲಸ. ರಾಷ್ಟ್ರ ಮಟ್ಟದಲ್ಲಿ ಆದ ತಕ್ಷಣ ಬೇರೆ ದಾರಿ ಉಳಿದೇ ಇಲ್ಲ. ಸೊ ಕಾಂಗ್ರೆಸ್ ಸರ್ಕಾರ ಮಾಡಲೇಬೇಕಾದ ಒಂದು ಸ್ಥಿತಿಯನ್ನ. ಆದರೆ ದುಃಖಕರವಾದಂದ್ರೆ ನಮ್ಮ ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮದಲ್ಲಿ ಈ ವಿಚಾರದಲ್ಲಿ ಯು ಸಿ that slowly ಎತ್ಕೊಂಡ್ರು ನ್ಯೂಸ್ ಏಟೀನ್ ಕನ್ನಡ ಕೂಡ, because news eighteen national channel ಇಂದ ಪ್ರಮುಖವಾಗಿ ಸ್ಟೋರಿಗಳು ಮಾಡ್ತಾ ಇತ್ತು. ಬೇರೆ ಬೇರೆ ಸಿ ಯೂಟ್ಯೂಬರ್ಸ್ಗಳು, they did it. Everybody ಟೊಂಕ ಕಟ್ ನಿಂತು ಬಿಡುದು, ಈ ಸಲ ನೋಡೇ ಬಿಡೋಣ ನನ್ನ ಮಗ ಏನಾಗತ್ತೆ, ಎಷ್ಟು ದೊಡ್ಡವರಾಗಿರೋ ನೋಡೋಣ, ಹಿಂಗೆಲ್ಲರೂ ಟೊಂಕ ಕಟ್ಟಿ ನಿಂತಿರೋದು ಇದಕ್ಕೆ. ಆದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಈ ಬಗ್ಗೆ ಮಾಡ್ಲಿಲ್ಲ. ಇವತ್ತು ಕೂತ್ ನೋಡ್ತಾ ಇದ್ದೆ. ಇವತ್ತೀಗ ನಾನು ಈ ಸುದ್ದಿ ಬಂದ ಮೇಲೆ ನನಗಿದ್ದ ಕುತೂಹಲ, ಕನ್ನಡದ ಯಾವ ಚಾನಲ್ ಹ್ಯಾಕ್ ಕವರ್ ಮಾಡ್ತವೆ. ನನಗೆ ಶಾಕಿಂಗ್ ಆದ್ದು ಕನ್ನಡದ ನಂಬರ್ ಒನ್ ಚಾನಲ್ ಅಂತ ಹೇಳ್ಕೊಳ್ಳೋ ಟಿವಿ ನೈನ್ ಇವರು ಇಡೀ ಧರ್ಮಸ್ಥಳದ ವಿಚಾರವನ್ನ ಅವರ ಅಪ್ರೋಚ್ ಶಾಕಿಂಗ್ ಆಗಿತ್ತು. ಯಾಕೆಂದ್ರೆ ಅವರು ಈ ವಿಚಾರದ ಬಗ್ಗೆ ಹೆಚ್ಚಿನ ಮಹತ್ವ ಕೊಡೋದಕ್ಕೆ ಸಿದ್ಧ ಇರಲಿಲ್ಲ. ಅದಾದ್ಮೇಲೆ ಇದೇನು ಎಸ್ ಐ ಟಿ ಪ್ರಕಟಣೆ ಆದ್ಮೇಲೆ ಇದು ಅತಿ ಮಹತ್ವದ ಒಂದು ತೀರ್ಮಾನ ಸರ್ಕಾರದ್ದು. ಈ ಬಗ್ಗೆ ನಾನು ಈಗ ಸುಮಾರು ಏಳು ಗಂಟೆಯವರೆಗೆ ನಾನು ಕೂತು ಆ ಚಾನಲ್ ಯಾವ ಚಾನಲ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ಟಿವಿ ನೈನ್ದಲ್ಲಿ ಇದಕ್ಕಂತ ಮಹತ್ವನೇ ಇಲ್ಲ. ಹಾವು ಹಾರಿದ್ದು, ಯಾವನ ಹಾವು ಕಚ್ಚಿದ್ದು, ಹಾವು ಅಲ್ಲೆಲ್ಲ ಹೋಗಿದ್ದು, ಯಾರ ಪೂಜಾರಿಗಳು ಬರೋದು, ಇದೇ ಇದ್ರಲ್ಲಿ ಟಿವಿ ನೈನ್ ಇರ್ತಾ ಇದೆ. ಈ ಸಬ್ಜೆಕ್ಟ್ ಅವರು ಇದನ್ನೇ ಮಾಡಿಲ್ಲ. ನ್ಯೂಸ್ ಫಸ್ಟ್ ಆ ಕೆಲವು ಚಾನೆಲ್ಗಳು ಇದರ ಕವರೇಜ್ ಬಗ್ಗೆ ಎಸ್ ಐ ಅಗ್ರಿ, ಚೆನ್ನಾಗಿ ಮಾಡಿ. ಈ ಯಾಕೆ ಇದು ಟಿವಿ ನೈನ್ ನಂಬರ್ ಒನ್ ಅಂತ ಚಾನಲ್ಗೆ ಯಾಕೆ ಟಿವಿ ನೈನ್ ನನ್ನ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಕಾರಣರಾದರು ಆರೋಪಿತರು ಯಾರು ನಿಯಂತ್ರಿಸ್ತಿದ್ದಾರೆ, ಅವ್ರಿಗೆ ಸೇರಿದ್ದಾರೆ. ಸೊ ಯೋಚನೆ ಮಾಡಿ ನೋಡಿ, ಟಿವಿ ನೈನ್ ಯಾರು ಇಂತಹ ತೀರ್ಮಾನ ತೆಗೆದುಕೊಳ್ಳುವರು ಅನ್ನೋದು ನೋಡಿ. ನಾನು ಹಲವು ವಿಚಾರದಲ್ಲಿ ಇಂಥದ್ದು ಮಾತನಾಡುವಾಗ ಇವ್ನು ಜಾತಿ ತರ್ತಾನೆ, ಇನ್ನೊಂದು ತರ್ತಾನೆ, ಮತ್ತೊಂದು ತರ್ತಾನೆ ಅಂತ ಹೇಳ್ತಾರೆ. ಆದ್ರೆ ಮನುಷ್ಯ ಜಾತಿಯನ್ನು ಬಿಡಕ್ಕಾಗಲ್ಲ. ಅವರ ಒಳಗಡೆ ಇರುವಂಥದ್ದು ಇದೆಯಲ್ಲ, ಅದು ಹೊರಗೆ ಬಂದೇ ಬರುತ್ತೆ. ಅದಕ್ಕೆ ನಾ ಕುತ್ಕೊಂಡು ಯಾರ್ಯಾರು ಆ ಧರ್ಮಸ್ಥಳ, ಇಸಿ ಧರ್ಮಸ್ಥಳ ಬೇರೆ, ಮಂಜುನಾಥೇಶ್ವರ ಬೇರೆ, ಅಣ್ಣಪ್ಪ ದೇವರು ಬೇರೆ. ಅದನ್ನು ನಡೆಸುವ ನಿರ್ವಹಣಾಧಿಕಾರಿಗಳೋ, ಧರ್ಮಾಧಿಕಾರಿಗಳೋ, ಕಾವಂದರೋ, ಬಾವಂದರೋ, ಮಾವಂದಿರೋ, ಅಳಿಯಂದಿರೋ ಅವ್ರು ಬೇರೆ, ಅವ್ರವ್ರಿಗೆ ಸಂಬಂಧ ಇಲ್ಲ. ಧರ್ಮಸ್ಥಳ ಏನಿದೆ ಆ ಸ್ಥಳಕ್ಕೆ ಸ್ಥಳಕ್ಕೆ ಇರುವಂತ ಮಹತ್ವ ಇದಕ್ಕೆ ಇದೆ, ಯಾರು ಬೇಕಾದ್ರೂ ಹೋಗ್ಬೋದು. ಆದ್ರೆ ಇದು ನಿರ್ವಹಿಸುವವ್ರು ಯಾರು, ಅವ್ರ ಕುಟುಂಬದವ್ರು ಯಾರಾದ್ರೂ ಇದರಲ್ಲಿ ಇನ್ವಾಲ್ವ್ ಆಗಿದಾರ ಅನ್ನುವ ಪ್ರಶ್ನೆ ಕೇಳಿದ ಕಣ, ಓ ಧರ್ಮಸ್ಥಳವನ್ನ ನಾಶಪಡಿಸುವುದಕ್ಕೆ ಮಾಡ್ತಿದ್ದಾರೆ, ಹಿಂದೂ ಧರ್ಮವನ್ನ ವಿರೋಧಿಸುವವರು ಮಾಡ್ತಿದ್ದಾರೆ. ಬೇರೆ ಇವೆರಡು ಬೇರೆ ಡಿಫ್ರೆಂಟ್ ಇಶ್ಯೂಸ್ಗಳು, ಎರಡು ಮಿಕ್ಸ್ ಮಾಡಿಕೊಡುದು. ಯಾರು ಬೇಕಾದ್ರೂ ಮಂಜುನಾಥನ ಎದುರು ಹೋಗಿ ಕೂತ್ಕೋಬಹುದು, ಪ್ರಾರ್ಥನೆ ಮಾಡಬಹುದು. ಸಿ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಮಂಜುನಾಥ ಅಥವಾ ಅಣ್ಣಪ್ಪ ದೇವರು, ಅಣ್ಣಪ್ಪ ಭೂತ ಏನಿದ್ದಾರೆ, ಯಾರೋ ನಿರ್ವಾಹಕರ ಅಡಿಯಾಳಲ್ಲ. Please understand, ಅವ್ರ ನಿಯಂತ್ರಣದಲ್ಲಿಲ್ಲ. ಅಲ್ಲಿರುವ ಅಧಿಕಾರಿಗಳು ಯಾರು ಕೀಲಿ ಕೈ ತಿರ್ಸಿದ್ದ ಇವನ್ ರಿಯಾಕ್ಟ್ ಮಾಡಲ್ಲ. ಅವ್ನು ದೇವರು ಅಂತ ಆದ್ರೆ ಮಂಜುನಾಥ ಇವ್ರನ್ನ ಮೀರಿರ್ತಾನೆ. ಅದರಿಂದ ಎರಡು ಮಿಕ್ಸ್, ಆದ್ರೆ ಇದನ್ನು ಮಿಕ್ಸ್ ಮಾಡುವ ಯತ್ನ ನಡೀತು. ಯಾವ ರೀತಿ ಸಿಸ್ಟಮೆಟಿಕ್ ಆಗಿ ಯು ಸಿ that ಜೈನ ಪತ್ರಕರ್ತರು, ಇಸಿ ಬ್ರಾಹ್ಮಣ ಪತ್ರಕರ್ತರು, ಈ ಇಡೀ ಈ ಪ್ರಕರಣದಲ್ಲಿ ಅವರ approach it was shocking to me. Really sir, really it was shocking. ಇಂಥ ಒಂದು ಮಹತ್ವದ ತೀರ್ಮಾನ ತೆಗೆದುಕೊಂಡಾಗ ಕೂಡ ಅದು ಕನ್ನಡದ ನಂಬರ್ ಒನ್ ಚಾನಲ್ ಅಂತ ಕ್ಲೇಮ್ ಮಾಡಿಕೊಳ್ಳುವ ಅಥವಾ ನಂಬರ್ ಒನ್ ಚಾನಲ್ ಆಗಿರುವ ಟಿವಿ ನೈನ್ ಮಾಡಲ್ಲ, ಅದನ್ನು ನಿಯಂತ್ರಿಸುವವರು ಯಾರು? ಯಾರಿದ್ದಾರೆ ಅಲ್ಲಿ ಕೂತವರು ಯಾರು? ಸಂಪಾದಕರು ಯಾರು? ತೀರ್ಮಾನ ತೆಗೆದುಕೊಳ್ಳುವವರು ಯಾರು? ಯಾಕೆ ಈ ಇಶ್ಯೂವನ್ನ ಇದು ಇದನ್ನ ಹತ್ತಿಕ್ಕಬೇಕು ಅನ್ನೋದು ಯಾಕೆ ಜಗತ್ತಿಗೆ ಗೊತ್ತಾಗ್ತಾ ಇದೆ? ಅಷ್ಟೊತ್ತಿಗೆ ಚರ್ಚೆ ಪ್ರಾರಂಭ ಆಗಿದೆ, ಇನ್ನೊಂದಾಗಿದೆ. ಹಾಗಿದ್ರು ಕೂಡ ಇವ್ರು ಯಾಕದನ್ನ ಅದಕ್ಕೆ ಮಹತ್ವ, ಇಂಥ ಮಹತ್ವದ ತೀರ್ಮಾನಕ್ಕೆ ಯು ಸಿ ಅವರು ಮಹತ್ವ ಕೊಡ್ತಾ ಇಲ್ಲ ನಂಬರ್ ಒನ್ ಚಾನಲ್. ಯಾಕಂದ್ರೆ ಆ ಚಾನಲ್ ಅನ್ನ ಬೆಳೆಸಿದವರು ಕನ್ನಡದ ಜನ, ಸಾಮಾನ್ಯ ಜನ. ಧರ್ಮಸ್ಥಳದವರೆಲ್ಲ ಆ ಚಾನಲ್ ಅನ್ನ ಬೆಳೆಸಿಲ್ಲ. ಧರ್ಮಸ್ಥಳದ ಆ ಯಾರೋ ಯು ಸಿ ಈಗ ಖಾವಂದರುಗಳು, ಟೋಪಿಯವರು, ಮುಂಡಾಸ್ನವರು ಬೆಳೆಸಿಲ್ಲ. ಕನ್ನಡ ನಾಡಿನ ಜನ ಪ್ರೀತಿಯಿಂದ ಬೆಳೆಸಿದ್ದಾರೆ, ಗೌರವಿಸಿದ್ದಾರೆ, ನೋಡಿದ್ದಾರೆ. ಆದ್ರಿಂದ ಅವರು ಬದ್ಧತೆ ಇರಬೇಕಾದ್ದು ಖಾವಂದರಿಗಲ್ಲ, ಅವರ ಬದ್ಧತೆ ಇರಬೇಕಾದ್ದು ನೋಡುಗರಿಗೆ, ಈ ನಾಡಿನ ಸಾಮಾನ್ಯ ಜನರಿಗೆ, ದುಃಖವನ್ನ ಅನುಭವಿಸಿದವರಿಗೆ. ಹಲವರು ತಮ್ಮ ಕುಟುಂಬದ ಹೆಣ್ಣು ಮಕ್ಕಳನ್ನ ಕಣ್ಣು ರೋದನ್ನ ಮಾಡ್ತಾರಲ್ಲ, ಕಣ್ಣೀರ್ ಹಾಕ್ತಾರಲ್ಲ, ಇದು ನಮ್ಮ ಈ ಸಂಪಾದಕರಿಗೆ ಯಾಕೆ ಅರ್ಥ ಆಗಲ್ಲ? ಮಹತ್ವ ಅಂತ ಅನ್ಸಲ್ಲ ಅವರಿಗೆ? ಏನ್ ನಡೆದಿದೆ ಅಲ್ಲಿ, ಯಾಕೆ ಹಿಂಗ್ ಮಾಡ್ತಾರೆ ಇವರು? ಆ ತಾಯಿ ಅನನ್ಯ ಭಟ್ ಅವರ ತಾಯಿ ನೋಡಿದೆ, ಆ ವಯಸ್ಸಾದ ಆ ಅಮ್ಮ ಅವರು ನಮ್ಮ ನಮ್ಮ ಅಮ್ಮನ ಹಾಗೆ, ನಿಮ್ಮ ಅಮ್ಮನ ಹಾಗೆ, ನಮ್ಮ ಅಜ್ಜಿಯ ಹಾಗೆ ಅಲ್ವಾ? ಆಕೆ ಬಂದು ಕಣ್ಣೀರು ಹಾಕ್ತಿದ್ದಾಳೆ. ಕಲ್ಕತ್ತಾದ ಸಿ ಬಿ ಐ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ ಆ ತಾಯಿ ತನ್ನ ಮಗಳನ್ನ ಎಂ ಬಿ ಬಿ ಎಸ್ ಓದಿಸೋದಕ್ಕೆ ಯತ್ನ ಮಾಡಿದ್ರು. ದೇವಸ್ಥಾನದ ಪ್ರಾಂಗಣದ ಒಳಗಡೆ ಅವರ ಮಗಳು ನಾಪತ್ತೆಯಾಗಿ ಹೋದ್ಲಲ್ಲ, ಅದು ಒಬ್ಬ ಪತ್ರಿಕೋದ್ಯಮಿಯಾಗಿ ಅವನ ಹೃದಯವನ್ನ ತಲ್ಲಣಿಸುವಂತೆ ಮಾಡ್ಬೇಕಲ್ವಾ? ಅದಿಲ್ಲದಿದ್ರೆ ಯು ಸಿ ಅವರು ಮುಚ್ಚಿ ಹಾಕುವ ಯತ್ನ ಮಾಡುವಾಗ ಇದು ಸುದ್ದಿಯೇ ಅಲ್ಲ ಅನ್ನುವ ರೀತಿಯಲ್ಲಿ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಈ ನಂಬರ್ ಒನ್ ಚಾನಲ್ ಗಿನಲ್ಲಿ ಕ್ಲೇಮ್ ಮಾಡ್ಕೊಳ್ಳುವ ಈ ಜನ ಮಾಡ್ತಾ ಇದ್ದಾರಲ್ಲ, ಅದರ ಅವ್ರಿಗೆ ಅಟ್ಲೀಸ್ಟ್ ಅದರ ಮುಖ್ಯಸ್ಥರಿಗೆ ಲಜ್ಜೆ, ಮರ್ಯಾದೆ, ಮಾನ ಅನ್ನೋದಾದ್ರೂ ಇರ್ಬೇಕು. ಸಂಪೂರ್ಣವಾಗಿ ಧರ್ಮಸ್ಥಳದವರಿಗೆ ಮಾರಾಟ ಆಗ್ಕೂಡುದು, ಅದನ್ನೇ ಹಾಕುವುದಲ್ಲ ಶಾಕಿಂಗ್. ಎನಿವೆ, ಸೊ ಇದು ನನಗೆ ಇನ್ನು ಮುಂದೆ ಕೆಲವು ಹಲವು ಪ್ರಶ್ನೆಗಳಿವೆ. ಇದು ಎಸ್ ಈ ಪ್ರಕರಣ ಏನಾಗಬಹುದು, ಹಾಗೆ ಹೀಗೆ ಅಂತೇಳಿ. ಸೊ ಅದ್ರ ಜೊತೆಗೆ ನನಗಂತೂ ಪ್ರಣವ್ ಮೊಹಂತಿ ಬಗ್ಗೆ ನಂಬಿಕೆ ಇದೆ. Is a very good officer. ಇವರು ಇದನ್ನು ಒಂದು ತಾರ್ಕಿಕ ಅಂತಿಕ, ಅದ್ರ ಜೊತೆಗೆ ಇಡೀ ಉಳಿದ ನಾಲ್ಕು ಜನ ಕೂಡ ಆ ಹಾಗೆ ಇದೆ. ಆದ್ರಿಂದ ಇದು ಎಲ್ಲಿವರೆಗೂ ಹೋಗುತ್ತೆ ಅನ್ನೋದು ನೋಡ್ಬೇಕು. ಅದ್ರ ಜೊತೆಗೆ ವಿರೋಧ ಪಕ್ಷಗಳ ಪ್ರತಿಕ್ರಿಯೆ ಹೇಗಿರಬಹುದು ಅಂತ. ಸೊ ಬಹಳಷ್ಟು ಜನ ಯು ಸಿ ಬಿಜೆಪಿ ಅವರು ಅದೇ ಮಾತನ್ನ ಆಡ್ತಾ ಬಂದಿದ್ರು, ಧರ್ಮಸ್ಥಳದ ಹೆಸರು ಹಾಳು ಮಾಡ್ಬೇಕು, ಹಿಂದೂ ಹಿಂದೂ ಧರ್ಮದ ವಿರೋಧಿಗಳು ಮಾಡ್ತಾ ಇದ್ದಾರೆ. ಅಲ್ರಿ, ಒಂದು ಕೊಲೆ ಪ್ರಕರಣಕ್ಕೂ ಹೆಣಗಳನ್ನು ಹೂಳಾಗದೆ ಅನ್ನೋದಕ್ಕೂ ಧರ್ಮಕ್ಕೂ ಹಿಂದುತ್ವಗಳು ಏನ್ ಬದನೆಕಾಯಿ ಕೆಲಸ ಐತ್ರಿ, ಸಂಬಂಧ ಇದೆ ರೀ? ಏನ್ ಏನ್ ಮಾತಾಡ್ತೀರಿ?
ಸೊ ಇದನ್ನು ಹಿಂದೂ ಧರ್ಮ C T Ravi, P T Ravi ಅಂತವರೆಲ್ಲ ಮಾತನಾಡೋದನ್ನು ಕೇಳಿಸ್ಕೊಂಡೆ ನಾನು. ಸೊ ಹಿಂದೂ ಧರ್ಮದದ್ದು ಇದ್ದಾದ್ದರಿಂದ ಮಾಡ್ತಾರೆ, ಇನ್ಯಾವುದೋ ಆದ್ರೂ ಮಾಡ್ತಿದ್ರ. ಎಂಥ ಲಜ್ಜೆಗೆಟ್ಟ ಜನ ಸಮುದಾಯ ಇದು, ಎಂಥ ಲಜ್ಜೆಗೆಟ್ಟ ರಾಜಕಾರಣಿಗಳು. ಇಸಿದ್ ಸತತವಾಗಿ ನೇತ್ರಾವತಿ ದನಿಯಲ್ಲಿ ನದಿಯಲ್ಲಿ ಹೆಣ ತೇಲಿ ಹೋಗಿದೆ ಅಂತಾದ್ರೆ ಅಲ್ಲಿ ಇಸಿ ಹೆಣಗಳನ್ನ ಹೂತಿಡಲಾಗಿದೆ ಅಕ್ರಮವಾಗಿ ಅಂತ ಆದ್ರೆ ಅದ್ರ ಬಗ್ಗೆ ತನಿಖೆ ನಡೆಸಿ ಅಂತ ಹೇಳುವಂತ ಒಂದು ಇಸಿ ಅಟ್ಲೀಸ್ಟ್ ಒಂದು ಒಂದು ಜವಾಬ್ದಾರಿ ಕೂಡ ಈ ಪ್ರತಿಪಕ್ಷಗಳಿಗೆ, ಮಾನಗೆಟ್ಟ ಜನ ಸಮುದಾಯಕ್ಕೆ ಇವರಿಗೆ ಇಲ್ವಾ ಇವರಿಗೆ? This is the question. ಆದ್ರಿಂದ ಅದನ್ನು ಮುಚ್ಚಿ ಹಾಕುವುದಕ್ಕೆ ಯತ್ನ ಮಾಡ್ಬೇಕಾ? ಸೊ ಈಗ ಬಿಜೆಪಿ ಏನು ಆ ಇದು ಮಾಡ್ತಾ ಇರೋದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಈಗ ಬಹುಮಟ್ಟಿಗೆ ನನಗನ್ಸುವ ಹಾಗೆ ಯಾರೋ you see that ಅನಾಮಧೇಯ ಯಾರೋ ಸ್ಯಾನಿಟರಿ ವರ್ಕರ್ ನೀಡಿದ ಆರೋಪ ಇದೆ. ಸೊ ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ನಾಳೆ ಹೊತ್ತಿಗೆ ಎಸ್ ಐ ಟಿ ಪ್ರಕರಣ ತೆಗೋ ತನ್ನ ಸುಪರ್ದಿ ತಗೋಬಹುದು. ನಾಳೆನೆ ಯು ಸಿ ಪ್ರಣವ್ ಮೊಹಂತಿ ಹಾಗೂ ಅವರ ಅಧಿಕಾರಿಗಳು ಮಂಗಳೂರನ್ನ ಯು ಸಿ ತಲುಪುತ್ತಾರೆ. ತಲುಪಿದ ಮೇಲೆ ಬಹುಮಟ್ಟಿಗೆ ಮೊದಲನೇದಾಗಿ ಯಾರು ಈ ಅನಾಮಧೇಯ ದೂರನ್ನ ನೀಡಿದ್ದಾನೆ ಅವನನ್ನು ವಿಚಾರಣೆ ನಡೆಸಲಾಗುತ್ತೆ. ವಿಚಾರಣೆ ನಡೆಸಿದ ತಕ್ಷಣ ಎಲ್ಲೆಲ್ಲಿ ಹೆಣವನ್ನು ಹೂತಿದ್ದಾರೆ ಏನು ಅಂತ ಅವನು ಕರೆದುಕೊಂಡೋಗಿ ಹಣ ತೆಗಿ ಹೆಣ ತೆಗೆಯುವ ಕೆಲಸ ನಡೆಯುತ್ತೆ. ಹೆಣ ತೆಗೆದ ಮೇಲೆ ಸೊ ಅಲ್ಲಿ ಸಿಗುವ ಅಸ್ಥಿಪಂಜರಗಳು ಏನಿವೆ ಅದನ್ನ ಸಿ ಮುಂದಿನ ಪರೀಕ್ಷೆಗಾಗಿ ಕಳಿಸ್ಕೊಡ್ಲಾಗುತ್ತೆ. ಅದಾದಲ್ಲಿ ಸಿಕ್ಕುವ ಮಾಹಿತಿ ಏನಿದೆ ಅದ್ರ ಜೊತೆಗೆ ಅಸ್ಥಿಪಂಜರದಲ್ಲಿ ಅಟ್ಲೀಸ್ಟ್ ಎಲ್ಲೆಲ್ಲಿ ಗಾಯಗಳಿವೆ ಏನಿವೆ ಅಂತ. ಯಾಕೆಂದ್ರೆ ಕೆಲವರನ್ನ ಹೊಡೆದು ಹತ್ಯೆ ಮಾಡಲಾಗಿದೆ ಅಂತ ಆರೋಪ ಇದೆ. ಯಾವ ಹೆಣ್ಮಕ್ಳು ಸಿ ನಿರಾಕರಣೆ ಮಾಡಿದ್ರು ಅವ್ರ ಮೇಲೆ ಬಲಾತ್ಕಾರ ನಡೆದ ಅಂತ ಒಂದು ಸಿ ಸಾಕ್ಷಿಗಳನ್ನು ಹುಡುಕೋದಕ್ಕೆ ಪೊಲೀಸರು ಸಿ ನೆಕ್ಸ್ಟ್ ಸ್ಟೆಪ್ ನಲ್ಲಿ ಅದನ್ನು ಯೋಚನೆ ಮಾಡ್ತಾರೆ ಅಟ್ಲೀಸ್ಟ್. ಅದ್ರ ಜೊತೆಗೆ ಯಾರಾದ್ರೂ ಇನ್ಯಾರೋ ಬಂದು ದೂರು ಕೊಟ್ರೆ, ನಾನು ಮೊನ್ನೆನೂ ಹೇಳಿದೆ, ಯಾರು ದೂರ ಇದ್ದವ್ರು ಕೊಡಬೇಕು ಈಗ ಅಂತ. ಸೊ ಡಿ ಎನ್ ಎ ಪರೀಕ್ಷೆ ಕೂಡ ನಡೀತಾ ಇದು ಯಾರಿಗೆ ಸಂಬಂಧಪಟ್ಟಿರ್ಬೋದು ಯಾವ ಇದು ಅಂತ. ಅದ್ರ ಜೊತೆಗೆ ಈಗಾಗಲೇ ಬಂದ ದೂರಿನ ಪ್ರಕಾರ ಆತ ಅನಾಮಧೇಯ ವ್ಯಕ್ತಿ ಹೇಳಿದ್ದಾನೆ, ಆ ಹೆಣ ಏನಿದೆ ಒಂದು ಮಗುವಿನ ಹದಿನಾಲ್ಕು ಹದಿನಾರು ವರ್ಷದ ಒಳಗಿನ ಒಂದು ಹೆಣ್ಣು ಮಗು, ಪುಟ್ಟ ಮಗುದು, ಸ್ಕೂಲಿಗೆ ಹೋಗಿ ಕಾಲೇಜಿಗೆ ಹೋಗಿ ಬರ್ತಾ ಇದ್ದಂತ ಯೂನಿಫಾರ್ಮ್ ಹಾಗೆ ಇತ್ತಂತೆ, ಬ್ಯಾಗ್ ಇತ್ತಂತೆ, ಹಾಗೆ ಹೋಗಿಲಾಗಿತ್ತು ಅಂತ. ಸೊ ತೆಗೆದ್ಬಿಟ್ಟು ಆ ಅಂಶಗಳು ಯಾವ್ದಾದ್ರು ಸಿಗ್ತಾವ, ಬ್ಯಾಗು ಏನು ಅಂತ. ಸೊ ಅದನ್ನು ಪತ್ತೆ ಮಾಡ್ಲಾಗ್ತದೆ. ಅದ್ರ ಜೊತೆಗೆ ಬಟ್ಟೆಗಳು ಏನಿವೆ ಅದು ಸಿಕ್ಕಾಗುತ್ತೆ. ಅದರ ಸಾಯಕ್ಕಿಂತ ಮೊದಲು ಏನಾದರೂ ಗಾಯಗಳಾಗಿದೆಯಾ, ಏನಾಗಿತ್ತು ಅನ್ನೋದನ್ನು ಕೂಡ ಪೊಲೀಸರು ತನಿಖೆ ನಡೆಸ್ತಾರೆ. ಅದ್ ನಡೆಸಿದ ಮೇಲೆ ಸೊ ಯಾರು ಈ ಅನಾಮಧೇಯ ವ್ಯಕ್ತಿ ಇದ್ದಾರೆ, ಅವ್ನ ಸಾಕ್ಷ್ಯ ಬಹಳ ಮುಖ್ಯವಾದ್ದು. ಆ ಅನಾಮಧೇಯ ವ್ಯಕ್ತಿ ಹತ್ರ ನಿಮಗೆ ಆದೇಶ ನೀಡಿದವರು ಯಾರು ಅನ್ನುವ ಪ್ರಶ್ನೆಯನ್ನ ಪೊಲೀಸರು ಕೇಳ್ಬೇಕಾಗುತ್ತೆ. ಯಾರ ಆದೇಶ ಕೊಟ್ಟರು, ಯಾರ ಆದೇಶದ ಮೇರೆಗೆ ನೀವು ಈ ಹೂತ ಹೆಣವನ್ನ ಈ ಹೆಣವನ್ನ ಹೂ ಹೂತಿದ್ದೀರಿ ಹೂದಿದ್ದೀರಿ ಅಂತ ಫಸ್ಟ್ ಸಿಕ್ಕ ಮೇಲೆ.
ಸೊ ಆಗ ಅವರು ನ್ಯಾಚುರಲಿ ಅವರು ಹೇಳ್ಬೋದು ಇಂಥವರ ಆದೇಶದ ಮೂಲಕ ಮಾಡಿದೀನಿ ಅಂತ. ಅವರ ಹಾಗೆ ಹೇಳಿದ ಮೇಲೆ ಆ ಯಾರ ಆದೇಶ ಮಾಡಿದ್ರೋ ಅವರನ್ನ ವಿಚಾರಣೆ ಕಳಿಸ್ಬೋದು. ಆ ವಿಚಾರಣೆ ಯಾರನ್ನ ಕಳಿಸಿ ಆದೇಶ ಮಾಡದವ್ರು ಕರೆದ್ಬಿಟ್ಟು ಆ ಆದೇಶ ಮಾಡದವ್ರು ಕೂತು ನಿಮಗೆ ಯಾರು ಆದೇಶ ಕೊಟ್ಟರು, ಎಲ್ಲಿಂದ ಬಂತು ನಿಮ್ಗೆ? ಯೂಸ್ವಲಿ ಈ ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂದ್ರೆ ಇವನಿಗಿಂತ ಮೇಲೆ ಸ್ಯಾನಿಟರಿ ವರ್ಕ್ ಅಂದ್ರೆ ಅದನ್ನು ನೋಡಿಕೊಳ್ಳುವವನು ಯಾರು ಆದೇಶ ಮಾಡಿರ್ಬೋದು, ಯಾರೋ ದೊಡ್ಡವರು ಮೇಲ್ನವರು ನೇರವಾಗಿ ಮಾಡಿದ್ರೆ ಅನ್ನೋ ಬಗ್ಗೆ ನನ್ಗೆ ಅನುಮಾನಗಳಿದೆ. ಮೋಸ್ಟ್ ಪ್ರಾಬಬ್ಲಿ ಅವ್ರು ಯಾರೋ ಮಾಡಿರ್ತಾರೆ. ಸೊ ಅವ್ರನ್ನ ಕರೆದು ಅಲ್ಲಿಂದ ಕ್ಲೂ ಅನ್ನ ಮಾಡ್ತಾ ಹೋಗ್ತಾರೆ, ನಿಮಗೆ ಯಾರು ಹೇಳಿದ್ರು, ಯಾಕೆ ಮಾಡ್ತಿದ್ದೀವಿ? ಸೊ ಅದಾದ್ಮೇಲೆ ನೆಕ್ಸ್ಟ್ ಮೇಲೆ next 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 ಅದು ಎಲ್ಲಿವರೆಗೆ ಬೇಕಾದ್ರೂ ಹೋಗಿ ರೀಚ್ ಆಗ್ಬೋದು. ಮೊದಲು ಮೇನ್ ಯಾರು ಆದೇಶ ಕೊಟ್ಟಿದ್ದಾರೆ ಯಾರಿಂತ ಅಲ್ಲಿವರೆಗೆ ಹೋಗಿ ತಲುಪಿದಾಗ ಆಗ ಸಿಕ್ಕಾಕೋತಾರೆ. ಸೊ ಅದರಿಂದ ಅದ್ರ ಜೊತೆಗೆ ಇನ್ನೂ ಬಹಳ ಮುಖ್ಯವಾದ ಪ್ರಶ್ನೆ ಅಂತಂದ್ರೆ, ಯಾರು ಖಾವಂದರಿದ್ದಾರೆ, ಮುಂಡಾಸುಧಾರಿಗಳಿದ್ದಾರೆ, ಅವರ ಕುಟುಂಬ ಏನಾದರೂ ಪೊಲೀಸರು ಎನ್ಕ್ವೈರಿ ಮಾಡ್ತಾರ? ಎಸ್, ಮಾಡ್ಲೇಬೇಕು, ಮಾಡ್ಲೇಬೇಕು. ಅವ್ರಿಗೆ ಅಲ್ಲಿವರೆಗೆ ಹೋದ್ರೆ they have to do it. ಆದ್ರೆ ಕೆಳ ಹಂತದಲ್ಲಿ ಇದು ಒಂದೊಂದೇ ಹಂತವಾಗಿ ಹೋಗ್ಬೇಕಾಗತ್ತೆ. ಪೊಲೀಸರು ಇಂಟ್ರಾಗ್ರೇಷನ್ ಮಾಡ್ಬೇಕು, ಅವ್ರು ಯಾಕೆ ಬರ್ಬೇಕು, ಕೂಡಿಸ್ಬೇಕು. ಕೆಳ ಹಂತವ್ರು ಯಾರು ಹೇಳಿದ್ದಾರೆ, ಯಾರು ಸೂಚನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡು ಮೂರು ಪಾರ್ಟ್ಗಳಿವೆ. ಒಂದು, ಸಾಕ್ಷಿದಾರ ಯಾರು ಅನಾಮಧೇಯ ಹೇಳಿದ್ದಾನೆ ಅವನ ಮೂಲಕ ಹೂತಿರುವ ಹೆಣಗಳನ್ನ ಮೊದಲು ತೆಗೆಯುವ ಕೆಲಸ ಆಗುತ್ತೆ. ಅದಾದ್ಮೇಲೆ ಅದು ಫೊರೆನ್ಸಿಕ್ ಲ್ಯಾಬೊರೇಟರಿಗೆಲ್ಲ ಕಳಿಸಿ ಎಲ್ಲ ಆದ್ಮೇಲೆ ಪ್ರೊಸೆಸ್ ಆದ್ಮೇಲೆ ಅವನ ವಿಚಾರಣೆ, ಅವನ ಸ್ಟೇಟ್ಮೆಂಟ್. ಆತ ಬಹಳ ಬದ್ಧತೆ ಇದ್ದಂತೆ ಕಾಣ್ತಾನೆ. ಮತ್ತೆ ಅವನು ಅವನ ಸ್ಟೇಟ್ಮೆಂಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾನು ಹೇಳಿದ್ ಸುಳ್ಳಾದ್ರೆ ಅದು ಏನ್ ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಅನ್ನೋದು ನನ್ಗೆ ಗೊತ್ತು ಅಂತ ಕೂಡ ಹೇಳಿದ್ದೆ. ಆ ಕಾರಣಕ್ಕಾಗಿ ಆತ ಆತನನ್ನ ಮೂಲಕ ಅದನ್ನ ವಿಚಾರಣೆ ಮಾಡ್ತಾರೆ ಪೊಲೀಸರು. ಇನ್ನು ಬಹಳ ಮಹತ್ವದ್ದು, ಬಾ ಈ ಹೋರಾಟಗಾರರಿಗೆ ಖುಷಿಯಾಗಿದೆ, ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ಸೊ ನನಗಂತೂ ಸಂತೋಷ ಆಗಿದೆ. ಇದೊಂದು ತಾರ್ಕಿಕ ಅಂತ್ಯಕ್ಕೆ ಆ ತಲುಪುತ್ತೆ ಅನ್ನುವ ಖುಷಿ ಇದೆ ನನಗೆ. ಅದು ಮೊನ್ನೆ ಎರಡು ದಿವಸದಿಂದ ನನಗೆ ಸಿಕ್ಕು ಬಂತು ಸಿದ್ದರಾಮಯ್ಯ ಅವ್ರ. ಏನ್ ಇವ್ರು ಯಾರ್ಯಾರು ಒತ್ತಡಕ್ಕೆ ಮಣದ್ ಬಿಡ್ತಾರಪ್ಪ ಅಂತ ನಾನು ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿದ್ದೆ ಸರ್. ನನಗೊಂಥರ ಭಯ ಆಗಿತ್ತು, ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ವೇನೋ ಅಂದ್ಕೊಂಡಿದ್ದೆ. ಆದ್ರೆ ಸಿದ್ದರಾಮಯ್ಯ ಇವತ್ತು ಇಂಥ ಮಹತ್ವದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅವ್ರನ್ನ ಸಿದ್ದರಾಮಯ್ಯ ಅವರು ಬಹುತೇಕ ಸಂದರ್ಭದಲ್ಲಿ ಹಾಕ್ಬೇಕಲ್ಲ. ನನಗೆ ಗೊತ್ತಿದ್ದಾಗ ಎಸ್ ನೋ, ಅವ್ರಿಗೊಂದು ತಾತ್ವಿಕ ಬದ್ಧತೆ ಇದೆ. ಆದ್ರಿಂದ ನಾವು ಹೇಳಲೇಬೇಕು, ಇದು ಒಂದು ಈ ವಿಚಾರದಲ್ಲಿ ಶಾಬಾಸ್ ಸಿದ್ದರಾಮಯ್ಯ ಅಂತ ಹೇಳಲೇಬೇಕು. We should. ಅವರು ಅಂತ ಒಂದು ಎದೆಗಾರಿಕೆಯನ್ನು ತೋರಿಸಿದ್ದಾರೆ. ಸಿದ್ದರಾಮಯ್ಯನವರಿಗೆ ಐವತ್ತಾರು ಇಂಚು ಎದೆ ಇಲ್ಲದೆ ಇರೋ, ಆದರೆ ಇದನ್ನೆಲ್ಲ ಮೆಟ್ಟಿ ನಿಲ್ಲುವ ಒಂದು ತಾಕತ್ತಿದೆ ನೋಡಿ, ಅದನ್ನು ತೋರಿಸಿದ್ದಾರೆ. Always I am telling is thankful Siddaramaiah. Anyway, ಮತ್ತೆ ಇದಾಗ್ತಾ ಇದೆ. ಈ ಒಂದು ಹತ್ಯಾಕಾಂಡ ನಡೆದಿದ್ರೆ, ಅದಕ್ಕೆ ಕಾರಣ ಆಗಿದ್ದವರು ಇದ್ರೆ ಅವರೆಲ್ಲ ಕೃಷ್ಣ ಜನ್ಮಸ್ಥಾನವನ್ನ ಸೇರಲಿ, ಮಂಜುನಾಥನ ಸನ್ನಿಧಿಯಿಂದ ಅಂಥವ್ರು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗ್ಲಿ, ಅದಕ್ಕೆ ಕಾಯೋಣ. ಅದ್ರ ಜೊತೆಗೆ ನಾನು ಮೊನ್ನೆ ಒಂದು ರಿಕ್ವೆಸ್ಟ್ ಮಾಡಿದೆ, ಈಗಲೂ ರಿಕ್ವೆಸ್ಟ್ ಮಾಡ್ತೀನಿ, ಯಾರಾದರೂ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾವ್ದೋ ಹೆಣ್ಮಕ್ಳನ್ನ ಇನ್ನೊಬ್ಬರನ್ನ ನೀವು ಕಳೆದುಕೊಂಡಿದ್ರೆ ದಯವಿಟ್ಟು don't worry, ನಾ go to the police station, go to meet You see that S I T officers, they're all beautiful officers, very good officers, ಅನುಮಾನ ಇಲ್ಲ ನನಗೆ. ಆ ನಾಲ್ಕು ಜನರು ಅಷ್ಟೇ, ಅವರ ಇಡೀ ಅವರ ಇತಿಹಾಸ ನೋಡಿದರೆ ಹಾಗೆ ಬಗ್ಗುವವರಲ್ಲ, ತಗ್ಗುವವರಲ್ಲ. ಸತ್ಯಕ್ಕೆ you see they will do it. ಅದರಿಂದ ನೇರವಾಗಿ ಹೋಗಿ ಆ ಮಂಗಳೂರು ಪೊಲೀಸ್ ಸ್ಟೇಷನ್ ಏನಿದೆ, ಪೊಲೀಸ್ ಪ್ರಧಾನ ಕಚೇರಿ ಇದೆ, ಅಲ್ಲಿ ಅವ್ರು ಕಾರ್ಯಾರಂಭ ಮಾಡ್ತಾರೆ, ಉಳಿದ ಸಿಬ್ಬಂದಿಗಳು ಬರ್ತಾರೆ. ನೀವು ನೇರವಾಗಿ ಹೋಗಿ ಅಲ್ಲಿ ದೂರು ಕೊಡಿ, ನಮ್ಮ ಮಗಳು ಹೀಗೆ ಇಂಥ ವರ್ಷಕ್ಕೆ ಅದು ಪೊಲೀಸರಿಗೆ ಇಡೀ ಪ್ರಕರಣವನ್ನ ಪತ್ತೆ ಹಚ್ಚುವುದಕ್ಕೆ, ತಪ್ಪಿತಸ್ಥರಿಗೆ ಶಿಕ್ಷಿಸುವುದಕ್ಕೆ, ಅವರನ್ನ ಎಲ್ಲಿ ಕಳಿಸ್ಬೋದು ಅಲ್ಲಿ ಕಳಿಸೋದಕ್ಕೆ ಕಾರಣ ಆಗುತ್ತೆ. Please do that, don't ಇದು ಫಾರ್ಗೆಟ್. ಮೊದಲು ಹೋಗಿ ನಾಳೆಯಿಂದ ಆಫೀಸ್ ಓಪನ್ ಆಗ್ಬೋದು ಕೊಡಿ, within a day or two. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮಾತು ಬರ್ತದೆ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯವಾದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ಬೆಳೆಸಿ, ಆಶೀರ್ವದಿಸಿ. ನಮಸ್ಕಾರ.